ನಮಸ್ತೆ ಸ್ನೇಹಿತರೆ, Story Hunter ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ನಾವು ಈ ಹಿಂದೆ ವಿಜಯನಗರ ಸಾಮ್ರಾಜ್ಯದ ಸ್ಥಾಪನೆ, ಹರಿಹರರು ಮತ್ತು ಬುಕ್ಕರಾಯರು ವಿಜಯನಗರ ಸಾಮ್ರಾಜ್ಯದ ಸ್ಥಾಪನೆಗೆ ನೀಡಿದ ಕೊಡುಗೆಗಳು ಹಾಗೂ ಶೃಂಗೇರಿ ಮಠದ ಸಂತ ವಿದ್ಯಾರಣ್ಯ ಸ್ವಾಮಿಗಳು ವಿಜಯನಗರ ಸಾಮ್ರಾಜ್ಯದ ಸ್ಥಾಪನೆಗೆ ನೀಡಿದ ಮಾರ್ಗದರ್ಶನಗಳು ಮತ್ತು ತುಂಗಭದ್ರಾ ನದಿಯ ದಡದಲ್ಲಿದ್ದ ಹಂಪಿ ನಗರವನ್ನು ತನ್ನ ರಾಜಧಾನಿಯನ್ನಾಗಿ ಮಾಡಿಕೊಂಡಿದ್ದು ಮತ್ತು ಆ ರಾಜಧಾನಿಯನ್ನು ಬಲಪಡಿಸಿದ್ದನ್ನು ಹಾಗೂ ವಿಜಯನಗರ ಸಾಮ್ರಾಜ್ಯದ ಸ್ಥಾಪನೆಯ ಮುಖ್ಯ ಉದ್ದೇಶ, ವಿಜಯನಗರ ಸಾಮ್ರಾಜ್ಯದ ನಾಲ್ಕು ಮುಖ್ಯ ವಂಶಗಳು, ಹದಿಮೂರನೇ ಶತಮಾನದ ಅಂತ್ಯ ಮತ್ತು ಹದಿನಾಲ್ಕನೇ ಶತಮಾನದ ಆರಂಭದಲ್ಲಿ ಚೋಳರು, ಹೊಯ್ಸಳರು, ಕಾಕತೀಯರು, ಪಾಂಡ್ಯರು ಮುಂತಾದ ಹಳೆಯ ಸಾಮ್ರಾಜ್ಯಗಳು ತಮ್ಮ ನೆಲೆಯನ್ನು ಕಳೆದುಕೊಳ್ಳುತ್ತಿದ್ದ ಸಂದರ್ಭದಲ್ಲಿ ವಿಜಯನಗರ ಸಾಮ್ರಾಜ್ಯದ ಸ್ಥಾಪನೆ, ಮುಸ್ಲಿಂ ಸುಲ್ತಾನರ ಆಕ್ರಮಣಗಳಿಂದ ದಕ್ಷಿಣ ಭಾರತದ ರಕ್ಷಣೆ, ಹಿಂದೂ ಧರ್ಮ, ಸಂಸ್ಕೃತಿ ಮತ್ತು ಪರಂಪರೆಯ ಸಂರಕ್ಷಣೆ, ದಕ್ಷಿಣ ಭಾರತದಲ್ಲಿ ರಾಜಕೀಯ ಏಕತೆ ನಿರ್ಮಿಸುವುದು, ವ್ಯಾಪಾರ, ಕೃಷಿ ಮತ್ತು ಆರ್ಥಿಕತೆಗೆ ಉತ್ತೇಜನ ನೀಡಿದ್ದು, ಕಲೆ, ವಾಸ್ತುಶಿಲ್ಪ ಮತ್ತು ಸಾಹಿತ್ಯದ ಪುನರ್ಜೀವನ ಹಾಗೂ ವಿಜಯನಗರ ಸಾಮ್ರಾಜ್ಯದ ಸ್ಥಾಪನೆಗೆ ಉಂಟಾದ ಆರಂಭಿಕ ತೊಂದರೆಗಳು ಹಾಗೂ ಸಾವಿರದ ಮುನ್ನೂರ ಮೂವತ್ತಾರರಲ್ಲಿ ವಿಜಯನಗರ ಸಾಮ್ರಾಜ್ಯದ ಮೊದಲ ರಾಜರಾದ ಹರಿಹರರ ಬಗ್ಗೆ ಈ ಹಿಂದೆ ನಾವು ತಿಳಿದುಕೊಂಡಿದ್ದೆವು. ಬುಕ್ಕರಾಯರು ಸಾವಿರದ ಮುನ್ನೂರ ಐವತ್ತಾರರಿಂದ ಸಾವಿರದ ಮುನ್ನೂರ ಎಪ್ಪತ್ತೇಳರವರೆಗೆ ವಿಜಯನಗರ ಸಾಮ್ರಾಜ್ಯಕ್ಕೆ ಅವರು ಕೊಡುಗೆಯನ್ನು ನೀಡಿದ್ದರು. ಹರಿಹರರ ನಂತರ ಅಧಿಕಾರಕ್ಕೆ ಬಂದ ಬುಕ್ಕರಾಯರು ಬಹುಮನಿ ಸುಲ್ತಾನರ ವಿರುದ್ಧ ಅನೇಕ ಯುದ್ಧಗಳನ್ನು ಮಾಡಿದ್ದರು. ಸಾಮ್ರಾಜ್ಯದ ವ್ಯಾಪ್ತಿಯನ್ನು ತಮಿಳುನಾಡು, ಆಂಧ್ರ, ಕರ್ನಾಟಕದ ಭಾಗಗಳಿಗೂ ಕೂಡ ವಿಸ್ತರಿಸಿದರು. ಹರಿಹರರಂತೆಯೇ ಬುಕ್ಕರಾಯರು ಕೂಡ ವಿದ್ಯಾರಣ್ಯ ಸ್ವಾಮಿಯವರ ಮಾರ್ಗದರ್ಶನದಿಂದ ಧರ್ಮ, ಸಂಸ್ಕೃತಿಯನ್ನು ಕಾಪಾಡಿದರು. ಬೃಹತ್ ದೇವಾಲಯಗಳನ್ನು ಕಟ್ಟಿಸಿ ಶೃಂಗೇರಿ ಮಠಕ್ಕೆ ಅನುಕೂಲವನ್ನು ಒದಗಿಸಿದರು. ಬುಕ್ಕರಾಯರು ವಿಜಯನಗರ ಸಾಮ್ರಾಜ್ಯದ ಗಡಿಯನ್ನು ವಿಸ್ತರಿಸಿದರು. ಅವರು ತಮಿಳುನಾಡಿನ ಮೇಲೆ ದಾಳಿ ನಡೆಸಿ ಮದುರೈ ಸುಲ್ತಾನರನ್ನು ಸೋಲಿಸಿ ಆ ಪ್ರದೇಶವನ್ನು ವಿಜಯನಗರ ಸಾಮ್ರಾಜ್ಯಕ್ಕೆ ಸೇರಿಸಿದರು. ಇದರಿಂದ ದಕ್ಷಿಣ ಭಾರತದ ಬಹುಭಾಗ ವಿಜಯನಗರ ಸಾಮ್ರಾಜ್ಯದ ಅಧೀನಕ್ಕೆ ಬಂದಿತು. ಬುಕ್ಕರಾಯರ ಅತ್ಯಂತ ಪ್ರಮುಖ ಸಾಧನೆ ಮದುರೈ ಸುಲ್ತಾನರ ವಿರುದ್ಧ ಗೆಲುವು. ಈ ಗೆಲುವಿನೊಂದಿಗೆ ದಕ್ಷಿಣ ಭಾರತದ ಹಿಂದೂ ಪ್ರಜೆಗಳಿಗೆ ಒಂದು ಭದ್ರತೆಯನ್ನು ದೊರಕಿಸಿದರು. ಮದುರೈ ಪ್ರದೇಶವು ಧಾರ್ಮಿಕ ಮತ್ತು ಆರ್ಥಿಕ ಕೇಂದ್ರವಾಗಿದ್ದರಿಂದ ವಿಜಯನಗರ ಸಾಮ್ರಾಜ್ಯದ ಶಕ್ತಿಯು ಮತ್ತಷ್ಟು ಹೆಚ್ಚಿತು. ಬುಕ್ಕರಾಯರು ಗ್ರಾಮೀಣ ಆರ್ಥಿಕತೆಯನ್ನು ಬಲಪಡಿಸಲು ನೀರಾವರಿ ವ್ಯವಸ್ಥೆಗಳಿಗೆ ಪ್ರಾಮುಖ್ಯತೆಯನ್ನು ನೀಡಿದರು. ಬೆಳೆಗಾರರು ಭದ್ರವಾಗಿ ಕೃಷಿ ಮಾಡಲು ಅವಕಾಶ ನೀಡಿದರು. ವ್ಯಾಪಾರ ವ್ಯವಹಾರವನ್ನು ಕೂಡ ವೃದ್ಧಿಪಡಿಸಲು ಶ್ರಮಿಸಿದರು. ಬುಕ್ಕರಾಯರು ಹಿಂದೂ ಧರ್ಮವನ್ನು ಬಲಪಡಿಸುವ ಕೆಲಸದಲ್ಲಿ ನಿರತರಾಗಿದ್ದರು. ಅವರು ಪ್ರಸಿದ್ಧ ವಿದ್ವಾಂಸ ವಿದ್ಯಾರತ್ನ ತುತ್ತಾಚಾರ್ಯ ಮತ್ತು ಇತರ ಮಧ್ವಾಚಾರ್ಯರ ಉಪದೇಶಗಳನ್ನು ಕೇಂದ್ರೀಕರಿಸಿ ಧಾರ್ಮಿಕ ಚಿಂತನೆಗಳಿಗೂ ಕೂಡ ಉತ್ತೇಜನ ನೀಡಿದರು. ಅವರ ಕಾಲದಲ್ಲಿ ಪ್ರಸಿದ್ಧ ಪರ್ಷಿಯನ್ ಪ್ರವಾಸಿಗ ಇಬ್ನ ಬತೂತ ಮತ್ತು ನಂತರ ಬಂದ ಇತರ ಯಾತ್ರಿಕರು ದಕ್ಷಿಣ ಭಾರತದ ಬಗ್ಗೆ ಬರೆದಿದ್ದಾರೆ. ಬುಕ್ಕರಾಯರ ಮಗನ ಹೆಸರು ಕೂಡ ಹರಿಹರ.
ಬುಕ್ಕರಾಯರ ನಂತರ ಅವರ ಮಗ ಹರಿಹರ ಸಾವಿರದ ಮುನ್ನೂರ ಎಪ್ಪತ್ತೇಳರಿಂದ ಸಾವಿರದ ನಾನೂರ ನಾಲ್ಕರವರೆಗೆ ಅಧಿಕಾರ ನಡೆಸುತ್ತಾನೆ. ಬುಕ್ಕರಾಯರ ಮಗ ಹರಿಹರರವರು ಪಶ್ಚಿಮ ಕರಾವಳಿ ವ್ಯಾಪಾರ ಕೇಂದ್ರವನ್ನು ಹಿಡಿಯುವ ಮೂಲಕ ಆರ್ಥಿಕ ಶಕ್ತಿಯನ್ನು ಹೆಚ್ಚಿಸಿದರು. ಗೋವಾ, ಹೊನ್ನಾವರ, ಬಾರ್ಕೂರು ಪ್ರದೇಶಗಳನ್ನು ವಿಜಯನಗರಕ್ಕೆ ಸೇರಿಸಿದರು. ಒಡಿಶಾದ ಗಜಪತಿಗಳು ಮತ್ತು ಬಹಮನಿ ಸುಲ್ತಾನರೊಂದಿಗೆ ಯುದ್ಧದಲ್ಲಿ ತೊಡಗಿದ್ದರು. ಇವರ ಆಡಳಿತ ಕಾಲದಲ್ಲಿ ಸಾಮ್ರಾಜ್ಯದ ವ್ಯಾಪ್ತಿಯು ಗರಿಷ್ಠ ಮಟ್ಟಕ್ಕೆ ಮುಟ್ಟಿತ್ತು. ಹರಿಹರರ ನಂತರ ವೀರ ಉಪೇಂದ್ರ, ವೀರ ವಿಜಯ ಇವರು ಅಲ್ಪ ಕಾಲಕ್ಕೆ ಆಡಳಿತ ನಡೆಸಿದರು. ಅಂದರೆ ಸಾವಿರದ ನಾನೂರ ನಾಲ್ಕರಿಂದ ಸಾವಿರದ ನಾನೂರ ಐದರವರೆಗೆ. ಸಾವಿರದ ನಾನೂರ ಐದರಿಂದ ಸಾವಿರದ ನಾನೂರ ಆರರವರೆಗೆ ಅಧಿಕಾರಕ್ಕಾಗಿ ನಡೆದ ಒಳಜಗಳಗಳು ಸಾಮ್ರಾಜ್ಯವನ್ನು ಸ್ವಲ್ಪ ಮಟ್ಟಿಗೆ ದುರ್ಬಲಗೊಳಿಸಿದವು. ಸಾವಿರದ ನಾನೂರ ಆರರಲ್ಲಿ ದೇವರಾಯರು ಅಧಿಕಾರವನ್ನು ಹಿಡಿದರು. ಅವರು ಸಾಮ್ರಾಜ್ಯವನ್ನು ಪುನಃ ಬಲಪಡಿಸಿದರು. ಬಹಮನಿ ಸುಲ್ತಾನರ ವಿರುದ್ಧ ನಿರಂತರವಾಗಿ ಯುದ್ಧಗಳನ್ನು ನಡೆಸಿದರು. ಕೃಷಿ ಮತ್ತು ನೀರಾವರಿ ಅಭಿವೃದ್ಧಿಗಳಿಗೆ ಕಾಳಜಿ ತೋರಿದರು. ತುಂಗಭದ್ರಾ ನದಿಯಲ್ಲಿ ಕಾಲುವೆಗಳನ್ನು ತೆಗೆಸಿದರು. ಅದ್ಭುತವಾದ ಸೇನಾ ಸಂಘಟನೆ ಅವರ ಮಹತ್ವವಾದ ಕೊಡುಗೆ. ವಿದೇಶಗಳಿಂದಲೂ ಉತ್ತಮ ಕುದುರೆಗಳನ್ನು ಆಮದು ಮಾಡಿ ಸೈನ್ಯವನ್ನು ಬಲಪಡಿಸಿದರು. ಸಾವಿರದ ನಾನೂರ ಇಪ್ಪತ್ತೆರಡರಿಂದ ಸಾವಿರದ ನಾನೂರ ಇಪ್ಪತ್ನಾಲ್ಕರವರೆಗೆ ದೇವರಾಯರವರ ಪುತ್ರ ಮಲ್ಲಿಕಾರ್ಜುನರವರು ಅಧಿಕಾರಕ್ಕೇರಿದರು. ಅವರ ಆಡಳಿತ ದುರ್ಬಲವಾಗಿತ್ತು. ಒಳ ಸಂಘರ್ಷಗಳು ಹೆಚ್ಚಿದವು. ಇದರಿಂದ ಸಾಮ್ರಾಜ್ಯದ ಸ್ಥಿತಿ ತಾತ್ಕಾಲಿಕವಾಗಿ ಅಶಾಂತವಾಗಿತ್ತು. ಸಾವಿರದ ನಾನೂರ ಇಪ್ಪತ್ನಾಲ್ಕರಲ್ಲಿ ದೇವರಾಯರವರ ಮಗ ಎರಡನೇ ದೇವರಾಯ ಅಧಿಕಾರಕ್ಕೆ ಬಂದರು. ಎರಡನೇ ದೇವರಾಯ ಸಾವಿರದ ನಾನೂರ ಇಪ್ಪತ್ನಾಲ್ಕರಿಂದ ಸಾವಿರದ ನಾನೂರ ನಲವತ್ತಾರರವರೆಗೆ ಅಧಿಕಾರವನ್ನು ಮುಂದುವರೆಸಿದರು. ವಿಜಯನಗರ ಸಾಮ್ರಾಜ್ಯದ ಇತಿಹಾಸದಲ್ಲೇ ಅತ್ಯಂತ ಮಹತ್ವದ ಸ್ಥಾನವನ್ನು ಹೊಂದಿದ್ದಾರೆ. ಇವರು ಕೇವಲ ಬಲಶಾಲಿ ರಾಜನಲ್ಲ, ಒಬ್ಬ ಸಂಘಟಿತ ಆಡಳಿತಗಾರ, ಶೌರ್ಯವಂತ ಸೇನಾ ನಾಯಕ ಮತ್ತು ಕಲೆ ಸಾಹಿತ್ಯದ ಮಹಾಪೋಷಕರಾಗಿಯೂ ಹೆಸರಾಗಿದ್ದಾರೆ. ಅವರ ಕಾಲವನ್ನು ವಿಜಯನಗರ ಸಾಮ್ರಾಜ್ಯದ ಸುವರ್ಣ ಯುಗ ಎಂದು ಕರೆದರೆ ಅತಿಶಯೋಕ್ತಿಯಾಗುವುದಿಲ್ಲ. ತಮ್ಮ ತಂದೆ ದೇವರಾಯರ ನಂತರ ಸಿಂಹಾಸನಾರೂಢರಾದ ಎರಡನೇ ದೇವರಾಯರ ಕಾಲದಲ್ಲಿ ವಿಜಯನಗರ ಸಾಮ್ರಾಜ್ಯವು ಅನೇಕ ಆಂತರಿಕ ಸವಾಲುಗಳನ್ನು, ಬಾಹ್ಯ ಶತ್ರುಗಳನ್ನು ಎದುರಿಸಬೇಕಿತ್ತು. ಉತ್ತರದ ಬಹುಮನಿ ಸುಲ್ತಾನರು, ದಕ್ಷಿಣದ ಒಡಿಶಾ ಗಜಪತಿಗಳು ಮತ್ತು ಪಶ್ಚಿಮದ ವಿವಿಧ ನಾಡಪ್ರಭುಗಳು ಸದಾ ವಿಜಯನಗರ ಬಲವನ್ನು ಪರೀಕ್ಷಿಸುತ್ತಿದ್ದರು. ಇಂತಹ ಸಮಯದಲ್ಲಿ ಎರಡನೇ ದೇವರಾಯ ಸಾಮ್ರಾಜ್ಯವನ್ನು ಸ್ವೀಕರಿಸಿ ಅದನ್ನು ಕೇವಲ ಕಾಪಾಡುವುದಷ್ಟೇ ಅಲ್ಲ, ಇನ್ನಷ್ಟು ಬಲಪಡಿಸಿ ವಿಸ್ತರಿಸುವುದರ ಮೂಲಕ ತನ್ನ ರಾಜಕೀಯ ಸಾಮರ್ಥ್ಯವನ್ನು ತೋರಿಸಿದರು.
ಅವರ ಕಾಲದಲ್ಲಿ ವಿಜಯನಗರ ಸೇನೆಯು ಅತ್ಯಂತ ಶಕ್ತಿಶಾಲಿಯಾಗಿತ್ತು. ಅವರು ಕುದುರೆ ಪಡೆ, ಆನೆ ಪಡೆ ಮತ್ತು ಕವಚ ಸಹಿತ ಯೋಧರನ್ನು ಬಳಕೆ ಮಾಡುವುದನ್ನು ಹೆಚ್ಚಿಸಿದರು. ಪೋರ್ಚುಗೀಸ್ ವ್ಯಾಪಾರಿಗಳಿಂದ ಉತ್ತಮ ಕುದುರೆಗಳನ್ನು ಆಮದು ಮಾಡಿಸಿಕೊಂಡು ಸೈನ್ಯದ ಶಕ್ತಿಯನ್ನು ಇನ್ನಷ್ಟು ಹೆಚ್ಚಿಸಿದರು. ಬಹುಮನಿ ಸುಲ್ತಾನರ ವಿರುದ್ಧ ಅನೇಕ ಸಮರಗಳಲ್ಲಿ ದೇವರಾಯರು ಬಲಿಷ್ಠ ಶತ್ರುಗಳನ್ನು ಎದುರಿಸಿದರು. ಕೆಲವೊಮ್ಮೆ ಸೋಲುಂಡರೂ ಹೆಚ್ಚಿನ ಸಮಯದಲ್ಲಿ ಅವರು ತಮ್ಮ ಸಾಮ್ರಾಜ್ಯದ ಪ್ರಭಾವವನ್ನು ಕಾಯ್ದುಕೊಂಡರು. ವಿಜಯನಗರದ ಪೂರ್ವದ ಗಡಿಯಲ್ಲಿ ಒಡಿಶಾದ ಗಜಪತಿಗಳ ದಾಳಿಯನ್ನು ಸಮರ್ಥವಾಗಿ ತಡೆದರು. ಪಶ್ಚಿಮ ಕರಾವಳಿಯ ವ್ಯಾಪಾರ ಮಾರ್ಗಗಳ ಮೇಲೆ ಹಿಡಿತವನ್ನು ಸಾಧಿಸಲು ಪ್ರಯತ್ನಿಸಿದರು. ಅವರ ಆಡಳಿತದಲ್ಲಿ ಸಾಮ್ರಾಜ್ಯದ ವ್ಯಾಪ್ತಿ ದಕ್ಷಿಣ ಭಾರತದ ಬಹುತೇಕ ಭಾಗಗಳವರೆಗೆ ವಿಸ್ತರಿಸಿತು. ಇದರಿಂದ ವಿಜಯನಗರವು ಭಾರತೀಯ ಉಪಖಂಡದ ಅತ್ಯಂತ ಬಲಿಷ್ಠ ಸಾಮ್ರಾಜ್ಯವಾಗಿ ಹೊರಹೊಮ್ಮಿತು. ಎರಡನೇ ದೇವರಾಯರು ಒಬ್ಬ ಚಾಣಾಕ್ಷ ಆಡಳಿತಗಾರರಾಗಿದ್ದರು. ಅವರು ಜನರ ಕಲ್ಯಾಣಕ್ಕೆ ಹೆಚ್ಚಿನ ಮಹತ್ವವನ್ನು ನೀಡಿದರು. ಕೃಷಿಯನ್ನು ಉತ್ತೇಜಿಸಿದರು. ನೀರಾವರಿ ಯೋಜನೆಗಳನ್ನು ಕೈಗೊಂಡರು. ಭೂಮಿಯ ಫಲವತ್ತತೆಯನ್ನು ಹೆಚ್ಚಿಸಲು ಕಾಳಜಿ ವಹಿಸಿದರು. ಗ್ರಾಮೀಣ ಆರ್ಥಿಕತೆಯ ಬೆಳವಣಿಗೆಯಿಂದ ಸಾಮ್ರಾಜ್ಯದ ಸಂಪತ್ತು ಹೆಚ್ಚುತ್ತದೆ ಎಂದು ತಿಳಿದಿದ್ದರು. ಅವರ ಕಾಲದಲ್ಲಿ ವಾಣಿಜ್ಯವು ತುಂಬಾ ಅಭಿವೃದ್ಧಿಯಾಗಿತ್ತು. ಪೋರ್ಚುಗೀಸ್ ಹಾಗೂ ಇತರ ಯುರೋಪಿಯನ್ ವ್ಯಾಪಾರಿಗಳೊಂದಿಗೆ ವಾಣಿಜ್ಯ ಸಂಬಂಧಗಳನ್ನು ಬೆಳೆಸಿದರು. ಕುದುರೆ, ಶಸ್ತ್ರಾಸ್ತ್ರ ಮತ್ತು ಐಷಾರಾಮಿ ವಸ್ತುಗಳನ್ನು ಆಮದು ಮಾಡಿಕೊಳ್ಳುವ ಮೂಲಕ ಸಾಮ್ರಾಜ್ಯವು ಆಧುನಿಕತೆಯತ್ತ ಹೆಜ್ಜೆ ಇಟ್ಟಿತು. ದೇವರಾಯರು ಕೇವಲ ಒಬ್ಬ ಯೋಧನಲ್ಲ, ಇವರು ಕಲೆ, ಸಂಸ್ಕೃತಿ ಮತ್ತು ಸಾಹಿತ್ಯಕ್ಕೂ ಕೂಡ ಉತ್ತೇಜನ ನೀಡಿದರು. ವಿಜಯನಗರ ಸಾಮ್ರಾಜ್ಯವನ್ನು ಉತ್ತುಂಗಕ್ಕೇರಿಸಿದ ದೇವರಾಯ ಅವರ ಬಗ್ಗೆ ಹಾಗೂ ಅವರ ನಿಧನದ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ತಿಳಿಯೋಣ. ಸ್ನೇಹಿತರೆ, ನಿಮಗೆ ಈ ಮಾಹಿತಿ ಇಷ್ಟವಾದಲ್ಲಿ ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಅತಿ ಹೆಚ್ಚು ಜನರಿಗೆ ಶೇರ್ ಮಾಡಿ ಎಂದು ಕೇಳಿಕೊಳ್ಳುತ್ತಾ ನಮ್ಮ ಈ ವಿಡಿಯೋವನ್ನು ಮುಕ್ತಾಯಗೊಳಿಸುತ್ತಿದ್ದೇವೆ. ಧನ್ಯವಾದಗಳು.